ನೋಡ್ರಿ ಸರ್, ಇದು ಗುಬ್ನಳ್ಳಿ ತಾಂಡ ಶಾ- ಶಾಲೆ ರೀ. ಇದು ಒಂದರಿಂದ ಎಂಟನೇ ತರಗತಿ ತನಕ ಓದ್ತಾರೆ. ಎರಡ್ನೂರ ಎಂಬತ್ನಾಲ್ಕು ಜನ ವಿದ್ಯಾರ್ಥಿಗಳಿದ್ದಾರೆ. ಆ, ವಿಶೇಷವಾಗಿ ಏನಂದ್ರೆ ಒಂದು ಅಡಿಗೆ ಕೋಣೆಯನ್ನ ಒಬ್ಬರು ನಮ್ಮ ಗ್ರಾಮದ ಒಬ್ಬರು ವ್ಯಕ್ತಿ ಮಾಡಿದ್ದಾರೆ. ಅವರೇ ಒಂದು ಆ, ಜಾಗ ಕೊಟ್ಟು ಅವರೇ ಸ್ವತಃ ಮಾಡಿ ಮಾಡಿದ ಮೇಲೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮಾಡಿದ್ದಾರೆ. ಆಮೇಲೆ ಒಂದು ಒಂದೂವರೆ ವರ್ಷ ಅದರಲ್ಲಿ ಅಡಿಗೆ ಸಾಮಾನೆಲ್ಲ ಮಾಡಿದ್ದಾರೆ. ಮತ್ತು ಅದರಲ್ಲೇ ಆರೋ ಪ್ಲಾಂಟ್ ಇದೆ, ಅದರಲ್ಲಿ ಅಡಿಗೆ ಮಾಡಿದ್ದಾರೆ. ಆದರೆ ಕಳೆದ ಒಂದು ಏಳು ಎಂಟು ತಿಂಗಳಿಂದ ಅವರಿಗೆ ಪೇಮೆಂಟ್ ಆಗಿಲ್ಲ ಅಂತ ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಭೇ- ಭೇಟಿಯಾಗಿ, ಶಿಕ್ಷಣ ಇಲಾಖೆಗೆ ಭೇಟಿಯಾಗಿ, ಮತ್ತು ನೌಕರ ಸಂಘದ ಅಧ್ಯಕ್ಷರಿಗೆ, ಬಿ ಒ ಅವರಿಗೆ, ಯು ಅವರಿಗೆ ಮತ್ತು ಸಿ ಒ ಅವರಿಗೆ ಕೂಡ ಭೇಟಿಯಾಗಿ, ನನಗೆ ಆದಷ್ಟು ಜಲ್ದಿ ಪೇಮೆಂಟ್ ಮಾಡಿಕೊಡಿ ಸರ್, ನಾನು ಒಂದು ಒಳ್ಳೆ ಕೆಲಸಕ್ಕೆ ಮಾಡಿದ್ದೀನಿ ಅಂತ ಹೇಳಿದ್ರು ಕೂಡ ಅವರು ಕ್ಯಾರೆ ಅನ್ನಲಿಲ್ಲ. ಅದಕ್ಕೋಸ್ಕರ ಲಾಸ್ಟಿಗೆ ಇದು ಏನು ಮಾಡೋಕ್ಕಾಗೋದಿಲ್ಲ ಅಂತೇಳಿ ಅವರೇ ಬಂದು ಕೀಲಿ ಹಾಕಿ ಹೋಗ್ಬಿಟ್ಟಾರೆ ಸರ್, ಅಷ್ಟೇ.
ಅಡಿಗೆ ಎಲ್ಲಿ ಮಾಡತ್ತೆ?
ಈಗ ಅವ್ರು ಅವ್ರು ಅಡಿಗೆ ನೋಡ್ರಿ, ಈಗ ಬೈಲಲ್ಲೇ ಮಾಡ್ತಾ ಇದ್ದಾರೆ. ಈಗ ಪ್ರೆಸೆಂಟ್ ಇಲ್ಲೇ ಬೈಲಲ್ಲೇ ಮಾಡ್ತಾ ಇದ್ದಾರೆ ಅವ್ರು. ಈಗ ಗುತ್ತಿಗೆದಾರ ನೀವು ಪೇಮೆಂಟ್ ಕೊಟ್ಬಿಟ್ರೆ ಮುಗ್ದ ಹೋಗ್ತದ್ರಿ ಸರ್, ಇಷ್ಟೇ. ಪೇಮೆಂಟ್ ಮಾಡಿದ್ರೆ ಅವ್ರು ನಾಳೆನೇ ತೆಗೆದು ಬಿಡ್ತಾರೆ ಸರ್.
Uttar Karnataka News, ಇದು ಕನ್ನಡದ ಉಸಿರು.